ಎಲ್ರಿಗೂ ನಮಸ್ಕಾರ. ಇಂದು ಮತ್ತೊಂದು ಫೈನಲ್ ಇದೆ. ಆರ್ ಸಿ ಬಿ ವುಮೆನ್ಸ್ ಮತ್ತು ಡೆಲ್ಲಿ ಕ್ಯಾಪಿಟಲ್ ವುಮೆನ್ಸ್ ಮ್ಯಾಚ್ ಒಂದು ಕಡೆ ಆದರೆ ಸಿ ಸಿ ಎಲ್ ಫೈನಲ್ ಕೂಡ ಇವತ್ತೇ ನಡೀತಾ ಇದೆ. ಡಬಲ್ ಧಮಾಕ ಇದೆ ಇವತ್ತು. ಕರ್ನಾಟಕ ಬುಲ್ಡೋಜರ್ಸ್ ಬೆಂಗಾಲ್ ಟೈಗರ್ಸನ್ನು ಮತ್ತೊಮ್ಮೆ ಎದುರಿಸಲಿದ್ದಾರೆ ಇವತ್ತು ಫೈನಲ್ ಫೈಟ್. ಇದರ ಕುರಿತು ಒಂದು ಸಣ್ಣದಾಗಿ ಪ್ರಿವ್ಯೂ ಮಾಡೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸ್ಪೋರ್ಟ್ಸ್ ಅಪ್ಡೇಟನ್ನು ಪಡೆಯಿರಿ. ಬನ್ನಿ ವಿಡಿಯೋನ ಪಟಪಟ ಅಂತ ಶುರು ಮಾಡೋಣ. ಇಂದು ನಮ್ಮ ಕರ್ನಾಟಕ ಬುಲ್ಡೋಜರ್ಸ್ ಬೆಂಗಾಲ್ ಟೈಗರ್ಸನ್ನು ಫೈನಲ್ಸ್ನಲ್ಲಿ ಎದುರಿಸಲಿದೆ. ಈ ಮ್ಯಾಚ್ ಆರು ಮೂವತ್ತಕ್ಕೆ ಸ್ಟಾರ್ಟ್ ಆಗ್ತಾ ಇದೆ. ಏಳು ಮೂವತ್ತರಿಂದ R C B women's match ಕೂಡ ಇದೆ. ಇಂದು ಡಬಲ್ ಧಮಾಕ ನಮಗೆ. ಎರಡು ಕಪ್ ಬಂದರೆ ಹೇಗಿರುತ್ತೆ ಅಂತ ಒಮ್ಮೆ ಯೋಚನೆ ಮಾಡಿ. ಕರ್ನಾಟಕಕ್ಕೆ ಒಂದೇ ದಿನ ಎರಡು ಕಪ್ ಬರುವಂತಹ ಸಾಧ್ಯತೆಗಳು ಇವೆ. ಮ್ಯಾಚನ್ನು ಲೈವ್ ನೋಡಬೇಕು ಅಷ್ಟೇ. ಕರ್ನಾಟಕ ಬುಲ್ಡೋಜರ್ಸ್ ಮತ್ತು ಬೆಂಗಾಲ್ ಟೈಗರ್ಸ್ ಕ್ವಾಲಿಫೈಯರ್ ಒನ್ನನ್ನು ಈಗಾಗಲೇ ಆಡಿದರು. ಕರ್ನಾಟಕ ರೋಚಕ ಜಯವನ್ನು ಸಾಧಿಸಿ ಫೈನಲ್ಗೆ ಬಂದಿತ್ತು. ಬೆಂಗಾಲ್ ಟೈಗರ್ಸ್ ಮತ್ತೊಮ್ಮೆ ಕ್ವಾಲಿಫೈಯರ್ ಟೂ ಎಲ್ಲ ಆಡಿಕೊಂಡು ಮತ್ತೊಮ್ಮೆ ಫೈನಲ್ ತಲುಪಿದ್ದಾರೆ. ಇಂದು ಬೆಂಗಾಲ್ ಟೈಗರ್ಸ್ ಜೊತೆ ಕರ್ನಾಟಕ ಬುಲ್ಡೋಜರ್ಸ್ ಫೈನಲ್ ಈಗ ತಾನೇ ಹೇಳ್ದಾಗೆ. ಟೀಮ್ ಕೂಡ ಸೇಮ್ ಆಡಿಸೋ ಥರ ಕಾಣ್ತಿದೆ, ಯಾಕಂದರೆ ಎಲ್ಲ ಸೆಟ್ ಆಗಿದ್ದೇವೆ. ಬ್ಯಾಟಿಂಗ್ ಬಾಲಿಂಗ್ ಎಲ್ಲನೂ, ಬಾಲಿಂಗ್ ಬ್ಯಾಟಿಂಗ್ ಎರಡು ಸೂಪರ್ ಮಾಡ್ತಾ ಇದ್ದೇವೆ ನಾವು. ಹಾಗಾಗಿ ಬೆಂಗಾಲ್ ಟೈಗರ್ಸನ್ನು ಇವತ್ತು ಸದೆ ಬಡಿಬೇಕಾಗಿದೆ. ಈ ಮ್ಯಾಚನ್ನು ಗೆದ್ದು ಕಪ್ ಗೆಲ್ತಾರೆ ಅಂತ ನೋಡಬೇಕು. ಎರಡು ಸಾವಿರದ ಹದಿನಾಲ್ಕರಲ್ಲಿ ಕೊನೆಯದಾಗಿ ಕರ್ನಾಟಕ ಬುಲ್ಡೋಜರ್ಸ್ ಕಪ್ಪನ್ನು ಎತ್ತಿತ್ತು. ಎರಡು ಸಾವಿರದ ಹದಿಮೂರು ಮತ್ತು ಎರಡು ಸಾವಿರದ ಹದಿನಾಲ್ಕರಂದು ಎರಡು ಬಾರಿ ಸಿ ಸಿ ಎಲ್ ವಿನ್ ಆಗಿದ್ದಾರೆ ಕರ್ನಾಟಕ ಇದುವರೆಗೂ, ನಿಮ್ಮೆಲ್ಲರ ಗಮನಕ್ಕೆ. ಎರಡು ಸಾವಿರದ ಹದಿಮೂರು ಹದಿನಾಲ್ಕು ಬ್ಯಾಕ್ ಟು ಬ್ಯಾಕ್ ವಿನ್ ಆಗಿದ್ದರು. ಅದಾದ ಬಳಿಕ ಯಾವುದೇ ಕಪ್ ಗೆದ್ದಿಲ್ಲ ಕರ್ನಾಟಕ ಬುಲ್ಡೋಜರ್ಸ್. ಸಿ ಸಿ ಎಲ್ನಲ್ಲಿ ನಾಲ್ಕು ಬಾರಿ ರನ್ನರ್ ಅಪ್ ಆಗಿದ್ದೇವೆ ನಾವು. ಹಾಗಾಗಿ ಸ್ಟ್ರಾಂಗ್ ಟೀಮ್ ನಮ್ಮದು ಸಿ ಸಿ ಎಲ್ ಇತಿಹಾಸದಲ್ಲೇ. ಇಂದು ಗೆದ್ದು ಮೂರನೇ ಬಾರಿ ಸಿ ಸಿ ಎಲ್ ಟ್ರೋಫಿಯನ್ನು ಎತ್ತಲಿ ಎಂದು ನಾವು ಆಶಿಸೋಣ. ಆರು ಮೂವತ್ತರಿಂದ ಮ್ಯಾಚ್, ಎಲ್ಲರೂ ಸಪೋರ್ಟ್ ಮಾಡಿ. ಇದಾಗಿತ್ತು ವಿಡಿಯೋ. ಹೆಚ್ಚಿನ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿ. Thank you.